ನಮಸ್ಕಾರ. ಜೂನ್ ತಿಂಗಳ ರಾಶಿ ಫಲವನ್ನು ನೋಡೋಣ. ಅದಕ್ಕಿಂತ ಮೊದಲು ಜೂನ್ ತಿಂಗಳಲ್ಲಿ ಯಾವ ಯಾವ ದಿನಗಳು ಅಂದರೆ ದಿನಾಂಕಗಳು ಸ್ವಲ್ಪ ಕೆಟ್ಟದ್ದಾಗಿರುತ್ತವೆ, ಅಂದರೆ ಆ ದಿನ ಅಶುಭ ಫಲವನ್ನು ನೀಡ್ತವೆ ಅನ್ನೋದನ್ನು ನೋಡೋಣ. ಇದು ನಿಮ್ಮ ರಾಶಿಗೆ ಹೊರತಾಗಿರುವಂಥದ್ದು. ನಾನು ಹೇಳ್ತಾ ಇರೋದು ಜನರಲ್ ಆಗಿ, ಅಂದರೆ ಸಮಾಜದಲ್ಲಿ ಸುತ್ತಮುತ್ತಲೂ ನಡೆಯುವಂತಹ ಕೆಲವು ಕೆಟ್ಟ ವಿದ್ಯಮಾನಗಳು, ಅಹಿತಕರ ಘಟನೆಗಳು, ಪ್ರಕೃತಿ ವಿಕೋಪವಿರ್ಬೋದು, ಸಾವು ನೋವುಗಳು ಸಂಭವಿಸಿರುವಂತಹ ಸುದ್ದಿ ಇರ್ಬೋದು, ಗಲಾಟೆ, ಬಡಿದಾಟ, ಜಗಳಗಳಿರ್ಬೋದು, ಅಪಘಾತಗಳಿರ್ಬೋದು. ಹೀಗೆ ಕೆಲವು ದಿನಗಳಲ್ಲಿ ನಾವು ಈ ರೀತಿಯ ಅಹಿತಕರ ಘಟನೆಗಳನ್ನು ನೋಡುವುದನ್ನು, ಒಂದರ ಮೇಲೆ ಒಂದು ನಡೆಯುವುದನ್ನು ನಾವು ಗಮನಿಸಿರ್ತೀವಿ. ಉದಾಹರಣೆಗೆ ಮೊನ್ನೆ ನನಗೊಂದು ಸುದ್ದಿ ಬಂತು, ಒಬ್ಬರು ಸಿಡಿಲು ಬಡಿದು ತೀರ್ಕೊಂಡ್ರು ಅಂತ. ಅನಂತರ ಸ್ವಲ್ಪ ಸಮಯದಲ್ಲೇ ಒಬ್ಬರು ಆರೋಗ್ಯ ಹದಗೆಟ್ಟಿರೋದರಿಂದ ತೀರ್ಕೊಂಡ್ರು ಅಂತ. ಹೀಗೆ ಸಾವು ಒಂದರ ಮೇಲೆ ಒಂದು ಸುದ್ದಿಗಳು ಬಂದವು. ಆಗ ನಾನು ಆ ದಿನಾಂಕವನ್ನು ಪರೀಕ್ಷೆ ಮಾಡಿದಾಗ ಆ ದಿನ ಚೆನ್ನಾಗಿರಲಿಲ್ಲ. ಹಾಗೆ ಈ ಕೆಟ್ಟ ದಿನಗಳನ್ನು ನಾವೇ ಕೂಡ, ಅಂದರೆ ನೀವೇ ಕೂಡ ಲೆಕ್ಕಾಚಾರ ಮಾಡಿ ತಿಳ್ಕೊಳ್ಬೋದು. ಅದು ಹೇಗೆ ಅಂತ ನಾನು ಮುಂದಿನ ವೀಡಿಯೋಗಳಲ್ಲಿ ನಿಮಗೆ ಹೇಳ್ಕೊಡ್ತೇನೆ. ಈ ಕೆಲವೊಂದು ದಿನಾಂಕಗಳನ್ನು, ನಾನು ಹೇಳಿರುವಂಥ ದಿನಾಂಕಗಳನ್ನು ನೀವು ಅಬ್ಸರ್ವ್ ಮಾಡಿದರೆ ನಿಮಗೆ ತಿಳಿತದೆ ಅದು ಎಷ್ಟು ಕೆಟ್ಟದಾಗಿದೆ ಆ ದಿನ ಅನ್ನೋದು. ಈ ಜೂನ್ ತಿಂಗಳಲ್ಲಿ ಸ್ವಲ್ಪ ಅಶುಭ ದಿನಾಂಕ ಅಂದರೆ, ಸ್ವಲ್ಪ ಕೆಟ್ಟ ದಿನಾಂಕ ಅಂದರೆ ಅದರಲ್ಲಿ 9, 18 ಹಾಗೂ 27, ಆನಂತರ 4, 13, 22, 6, 15, 24. ಈ 9 ದಿನಗಳು ಸ್ವಲ್ಪ ಕೆಟ್ಟದಾಗಿರುತ್ತವೆ. ಅದರಲ್ಲಿ ಮುಖ್ಯವಾಗಿ 9, 18, 27 ಸ್ವಲ್ಪ ಜಾಸ್ತಿ ಕೆಟ್ಟದಾಗಿರುತ್ತವೆ, ಸ್ವಲ್ಪ ಹೆಚ್ಚಿನ ಅಶುಭ ಫಲವನ್ನು ನೀಡ್ತದೆ. ಇನ್ನು ರಾಶಿ ಭವಿಷ್ಯದ ವಿಷಯಕ್ಕೆ ಬಂದರೆ, ರಾಶಿ ಭವಿಷ್ಯ ಎನ್ನುವುದು 25% ಫಲವನ್ನು ಮಾತ್ರ ನೀಡ್ತದೆ. ನಿಖರವಾದ ಭವಿಷ್ಯವನ್ನು ತಿಳಿಬೇಕಂದ್ರೆ jathaka ವನ್ನು ನೋಡಲೇಬೇಕು, ದಶಾಭುಕ್ತಿಗಳನ್ನು ಲೆಕ್ಕಾಚಾರ ಮಾಡಿ ನೋಡಬೇಕು, ಪ್ಲಾನೆಟರಿ ಪ್ರೋಗ್ರೆಷನ್ ಹೇಗಿದೆ ಅಂತ ನೋಡಬೇಕು. ಹೀಗೆ ಜ್ಯೋತಿಷ್ಯದ ಫಲವನ್ನು ನೋಡಲು ಹಲವಾರು ವಿಧಾನಗಳಿವೆ. ಅದರಲ್ಲಿ ಈ ರಾಶಿ ಭವಿಷ್ಯ ಅನ್ನುವುದು ಕೇವಲ 25% ಭಾಗ ಮಾತ್ರ ಅನ್ವಯ ಆಗ್ತದೆ.
ನಿಮ್ಮ ರಾಶ್ಯಾಧಿಪತಿಯಾದಂಥ ಕುಜ ಈ ತಿಂಗಳು ಪೂರ್ತಿ ನಿಮ್ಮ ರಾಶಿಯಲ್ಲೇ ಸಂಚಾರ ಮಾಡ್ತಾರೆ. ಹಾಗೆಯೇ ಗುರು ನಿಮ್ಮ ಎರಡನೇ ಮನೆಯಾದಂತಹ ವೃಷಭ ರಾಶಿಯಲ್ಲಿ, ಕೇತು ನಿಮ್ಮ ಆರನೇ ಮನೆಯಾದಂತಹ ಕನ್ಯಾ ರಾಶಿಯಲ್ಲಿ, ಹಾಗೆಯೇ ಶನಿ 11ನೇ ರಾಶಿಯಾದಂತಹ ಕುಂಭ ರಾಶಿಯಲ್ಲಿ ಹಾಗೂ ರಾಹುವು 12ನೇ ರಾಶಿಯಾದಂತಹ ಮೀನ ರಾಶಿಯಲ್ಲಿ ಸಂಚಾರ ಮಾಡ್ತಾರೆ. ಆದರೆ ಬುಧ ಮತ್ತು ಶುಕ್ರರು ನಿಮ್ಮ ರಾಶಿಯ ಎರಡನೇ ರಾಶಿಯಾದಂತಹ ವೃಷಭ ರಾಶಿಯಲ್ಲಿದ್ದು ದಿನಾಂಕ 12ಕ್ಕೆ ಶುಕ್ರಗ್ರಹವು ಮಿಥುನಕ್ಕೂ, ಹಾಗೆಯೇ ದಿನಾಂಕ 14ಕ್ಕೆ ಬುಧ ಗ್ರಹವು ಮಿಥುನಕ್ಕೂ, ಹಾಗೆಯೇ ರವಿಗ್ರಹವು ವೃಷಭ ರಾಶಿಯಲ್ಲಿದ್ದು 15ನೇ ತಾರೀಕಿಗೆ ಮಿಥುನ ರಾಶಿಗೂ ಪ್ರವೇಶವನ್ನು ಮಾಡ್ತಾರೆ. ಮೇಷರಾಶಿಯವರಾದ ನೀವು ಚಿಂತಿಸುವ ಅಗತ್ಯವೇ ಇಲ್ಲ. ಯಾಕೆಂದರೆ ನಿಮಗೆ ಗುರುಬಲವಿದೆ, ಶನಿ ಬಲವಿದೆ. ಅಷ್ಟೇ ಅಲ್ಲ, ಈ ಜೂನ್ 15ರ ನಂತರ ಅಂದರೆ ಸಂಕ್ರಾಂತಿ ನಂತರ ಇನ್ನಷ್ಟು ಶುಭ ಫಲವನ್ನು ಕಾಣುವಿರಿ. ಹಿಂದಿನ ತಿಂಗಳಲ್ಲಿ ಅಂದರೆ ಮೇ ತಿಂಗಳಲ್ಲಿ ನಿಮಗೆ ಸ್ವಲ್ಪ ಹಿನ್ನಡೆ ಆಗಿರ್ಬೋದು. ಯಾಕೆಂದರೆ ಆವಾಗ ಕುಜ ರಾಹು ಸಂಧಿ ಇತ್ತು. ನಿಮ್ಮ ರಾಶ್ಯಾಧಿಪತಿಯಾದಂತಹ ಕುಜ ಅಂದರೆ ಮಂಗಳ ಗ್ರಹ ರಾಹುವಿನೊಂದಿಗೆ ಸಂಯೋಗವನ್ನು ಹೊಂದಿದ್ದಾನೆ. ಆ ಸಮಯದಲ್ಲಿ ಅನವಶ್ಯಕ ಆತಂಕ, ದುಗುಡ, ಭಯ, ಖರ್ಚು ವೆಚ್ಚಗಳು, ಅಲೆದಾಟ ಇವುಗಳನ್ನೆಲ್ಲ ಅನುಭವಿಸಿರ್ಬೋದು. ಆದರೆ ಈ ತಿಂಗಳಲ್ಲಿ ನೀವು ಈ ಎಲ್ಲ ಸಮಸ್ಯೆಗಳಿಂದ ಮುಕ್ತಿಯನ್ನು ಹೊಂದಿ ನಿರಾಳತೆಯನ್ನು ಕಾಣ್ತೀರಿ. ತಿಂಗಳ ಆರಂಭದಲ್ಲೇ ಆರ್ಥಿಕ ಪರಿಸ್ಥಿತಿ ಕೂಡ ಚೆನ್ನಾಗಿರ್ತದೆ. ನೀವು ಸ್ವಲ್ಪ ದುಡುಕಿನ ಸ್ವಭಾವದವರು, ವಿವೇಚನೆ ಕಡಿಮೆ, ಶೀಘ್ರವಾಗಿ ಕೋಪಗೊಳ್ತೀರಿ. ಆದರೆ ನಿಮಗೆ ಗುರು ಹಿರಿಯರಲ್ಲಿ, ದೇವರಲ್ಲಿ ನಿಷ್ಠೆ ಇದೆ, ಭಕ್ತಿ ಇದೆ. ನಿಮಗೆ ಧೈರ್ಯ, ಆತ್ಮವಿಶ್ವಾಸ ಹೆಚ್ಚುವುದು. ಕೃತಿಕಾ ನಕ್ಷತ್ರದವರಿಗೆ ಸ್ವಲ್ಪ ಕಿರಿಕಿರಿ, ಬೇಸರ ಇರಬಹುದು. ಭರಣಿ ನಕ್ಷತ್ರದವರಿಗೆ ಧನಲಾಭ, ಶುಭ ಸುದ್ದಿ ಇದೆ. ಕೃತಿಕಾ ನಕ್ಷತ್ರದವರು ಮಿಶ್ರ ಫಲವನ್ನು ಕಾಣ್ತಾರೆ. ಆದರೆ ಈ ತಿಂಗಳ ಸೆಕೆಂಡ್ ಹಾಫ್ ಅಂದರೆ ಜೂನ್ 15ರ ನಂತರ ನಿಮಗೆ ಹೆಚ್ಚಿನ ಶುಭ ಫಲವಿದೆ. ನಿರುದ್ಯೋಗಿಗಳಿಗೆ ಉದ್ಯೋಗ ಲಾಭ, ವೃತ್ತಿಯಲ್ಲಿ ಇರುವವರಿಗೆ ಅಭಿವೃದ್ಧಿ, ಹಿರಿಯ ಅಧಿಕಾರಿಗಳಿಂದ ಮೆಚ್ಚುಗೆ ಇದೆ. ಜನರಿಂದ ಗೌರವವನ್ನು ಹೊಂದುತ್ತೀರಿ, ಮನ್ನಣೆ ಸಿಗುತ್ತದೆ. ಗಣ್ಯ ವ್ಯಕ್ತಿಗಳ ಭೇಟಿ ಮಾಡುವಂತಹ ಅವಕಾಶ ಇದೆ. ಜನರು ನಿಮಗೆ ಬೆಲೆ ಕೊಡ್ತಾರೆ. ನೀವು ಉದಾರಿಗಳಾಗ್ತೀರಿ. ನೀವು ನಿಮ್ಮ ಸ್ನೇಹಿತರಿಗೆ ಖರ್ಚು ಮಾಡ್ತೀರಿ. ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡ್ತೀರಿ. ನಿಮ್ಮಲ್ಲಿ ಒಳ್ಳೆಯ ಗುಣ ಕೂಡ ಬರ್ತದೆ.
ಸಹೋದರರಿಗೆ ಮದುವೆ ಪ್ರಸ್ತಾಪ ಬರುವಂತಹ ಸಾಧ್ಯತೆ ಇದೆ. ನಿಮಗೆ ಪ್ರಯಾಣದ ಸಾಧ್ಯತೆ ಇದೆ. ಅವಕಾಶಗಳು ಬರ್ತದೆ. ಮನೋರಂಜನೆಯ ಸಮಯ, ಮನೋರಂಜನೆಗೆ ಹೆಚ್ಚಿನ ಸಮಯವನ್ನು ನೀಡ್ತೀರಿ. ಆದರೆ ತಾಯಿಯ ಆರೋಗ್ಯದಲ್ಲಿ ಜಾಗ್ರತೆ ವಹಿಸಿ. ಈಗಾಗಲೇ ತಾಯಿಯ ಆರೋಗ್ಯ ಸರಿಯಿಲ್ಲದಿದ್ದರೆ ಅವರನ್ನು ವಿಚಾರಿಸಿ ಆರೋಗ್ಯವನ್ನು ನೋಡಿಕೊಳ್ಳಿ. ಮತ್ತು ವಾಹನ ಚಾಲನೆ ಮಾಡುವಾಗ ಕೂಡ ಸ್ವಲ್ಪ ಹುಷಾರಾಗಿರಬೇಕಾಗ್ತದೆ. ನಿಮಗೆ ಒಟ್ಟಾರೆಯಾಗಿ ಈ ತಿಂಗಳಲ್ಲಿ ಶುಭ ದಿನಗಳು ಯಾವುದು ಅಂದರೆ ದಿನಾಂಕ 7, 8, 9, 16, 17, 24, 25, 26, 27. ಶುಭ ದಿನಗಳು ಅಂದರೆ ನೀವು ಕೈ ಹಾಕಿದ ಕೆಲಸ ಕಾರ್ಯಗಳಲ್ಲಿ ಜಯ ಸಿಗ್ತದೆ, ಮನಸ್ಸಿಗೆ ಸಮಾಧಾನ, ಸಂತೃಪ್ತಿ ಇರ್ತದೆ, ಸ್ವಲ್ಪ ಖುಷಿ ಇರ್ತದೆ, ಶುಭ ಸಮಾಚಾರ ಬರ್ಬೋದು. ಅಂದರೆ ಎಲ್ಲ ರೀತಿಯಲ್ಲೂ ಅನುಕೂಲಕರವಾಗಿರ್ತದೆ. ಉದಾಹರಣೆ, ನಿಮಗೆ ಜಾಬ್ ಇಂಟರ್ವ್ಯೂ ಇದ್ದರೆ ಆ ಸಮಯದಲ್ಲಿ ನೀವು ಇಂಟರ್ವ್ಯೂ ಕೊಟ್ಟರೆ ನೀವು ಸುಲಭವಾಗಿ ಇಂಟರ್ವ್ಯೂಯಲ್ಲಿ ಪಾಸ್ ಆಗ್ಬೋದು. ಹಾಗೆಯೇ ಅಶುಭ ದಿನಗಳು 20 ಮತ್ತು 21ನೇ ದಿನಾಂಕ. ಹಾಗೆಯೇ ಅಶುಭ ಫಲ, ಅಶುಭ ದಿನಗಳು ಅಂದರೆ ಮನಸ್ಸಿಗೆ ಕಿರಿಕಿರಿ ಇರ್ಬೋದು, ವ್ಯಥೆ, ಜಗಳಗಳು, ಆತಂಕ, ಭಯ, ಕೈ ಹಾಕಿದ ಕೆಲಸ ಕಾರ್ಯಗಳಲ್ಲಿ ಸೋಲು, ಹೀಗೆ ಎಲ್ಲ ರೀತಿಯಲ್ಲೂ ತೊಂದರೆಗಳು ಆಗುವಂಥ ಸಾಧ್ಯತೆ ಇರ್ತದೆ. ಈ ದಿನಾಂಕಗಳಂದು ಸ್ವಲ್ಪ ಹುಷಾರಾಗಿರಿ. ಕಿರಿಕಿರಿ ಇರುತ್ತದೆ, ತೊಂದರೆ, ತಾಪತ್ರೆಗಳು, ವಿಘ್ನಗಳು, ಅಡೆತಡೆಗಳು ಬರುವ ಸಾಧ್ಯತೆ ಈ 20 ಮತ್ತು 21ನೇ ತಾರೀಕು ಇದೆ. ಜಾಗೃತರಾಗಿರಿ. ನಿಮ್ಮಲ್ಲಿ ಯಾರಾದರೂ ನಿರುದ್ಯೋಗಿಗಳಾಗಿದ್ದು ಕೆಲಸವನ್ನು ಹುಡುಕ್ತಾ ಇದ್ದರೆ ನಿಮಗೆ ಜೂನ್ 15ರ ನಂತರ, ಅಂದರೆ ರವಿಯು ನಿಮ್ಮ ರಾಶಿಯಿಂದ ಮೂರನೇ ರಾಶಿಗೆ ಪ್ರವೇಶ ಮಾಡಿದ ನಂತರ ನಿಮಗೆ ಒಳ್ಳೊಳ್ಳೆಯ ಉದ್ಯೋಗ ಅವಕಾಶಗಳು ಬರುವ ಸಾಧ್ಯತೆ ಇದೆ. ಕೆಲಸ ಕೂಡ ಸಿಗುವ ಸಾಧ್ಯತೆ ಇದೆ. ಅಶ್ವಿನಿ ನಕ್ಷತ್ರದವರಿಗೆ ದಿನಾಂಕ 8, 17, 18 ಹಾಗೂ 26 ಶುಭವಾಗಿದ್ದು, 9, 19 ಹಾಗೂ 27ನೇ ದಿನಾಂಕಗಳು ಅಶುಭವಾಗಿದೆ. ಭರಣಿ ನಕ್ಷತ್ರದವರಿಗೆ 9, 19, 27ನೇ ದಿನಾಂಕಗಳು ಶುಭವಾಗಿದ್ದು, 10, 20, 28 ಹಾಗೂ 29ನೇ ದಿನಾಂಕಗಳು ಅಶುಭ ದಿನಾಂಕಗಳಾಗಿವೆ. ಕೃತಿಕಾ ನಕ್ಷತ್ರದವರಿಗೆ 10, 20, 28 ಹಾಗೂ 29ನೇ ದಿನಾಂಕಗಳು ಶುಭವಾಗಿದ್ದು, 11, 21 ಹಾಗೂ 30ನೇ ದಿನಾಂಕಗಳು ಅಶುಭ ದಿನಾಂಕಗಳಾಗಿವೆ.